ವೇತನ ಹಿಂಬಾಕಿ, ಸಂಬಳ ಹೆಚ್ಚಳ ಸೇರಿದಂತೆ ನಾನಾ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ರಾಜ್ಯದಾದ್ಯಂತ ಸಾರಿಗೆ ನೌಕರರು ಮುಷ್ಕರಕ್ಕಿಳಿದಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸಾರಿಗೆ ನೌಕರರ ಮುಷ್ಕರದ ಬಿಸಿ ತಟ್ಟಿದೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಸಾರ್ವಜನಿಕರು ಪರದಾಡಿದ್ದಾರೆ. ಚಿಕ್ಕನಾಯಕನಹಳ್ಳಿಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಬಿಕೋ ಎನ್ನುತ್ತಿದ್ದು, ಶಾಲಾ ಮಕ್ಕಳು, ವಯಸ್ಸಾದವರು ಹಾಗೂ ಪ್ರತಿನಿತ್ಯ ಓಡಾಡುವ ಕೆಲಸಗಾರರು, ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಸಾರಿಗೆ ನಿಗಮವು ಸರ್ಕಾರದ ಮುಂದಿಟ್ಟಿರುವ ಬೇಡಿಕೆಗಳನ್ನು ಈಡೇರಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮುಷ್ಕರ ಹಿಂಪಡೆಯಲು ಸಾರ್ವಜನಿಕರು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ಸರ್, ಖಾಜಾ ಅಹಮದ್ ಅಂತ, ಚಿಕ್ಕನಾಯಕನಹಳ್ಳಿ ಟೌನ್ ನಾವು.
ಹಾಂ, ಸರಿ ಸರ್.
ಸರ್, ಈ ಕೆ ಎಸ್ ಆರ್ ಟಿ ಸಿಗೆ ನಾವು ನೋಡಿದ್ರೆ ನಮ್ಮ ಸ್ನೇಹಿತರುಗಳು ಮಸ್ತಾಗಿದ್ದಾರೆ, ಕಂಡಕ್ಟ್ರು, ಡ್ರೈವರ್ಸ್ ಎಲ್ಲ. ಈಗ ಅವ್ರಿಗೆ ಸಾ ಕೊಡ್ತಿರೋ ಸಂಬಳ ಸಾಕಾಗ್ತಿಲ್ಲ, ಅದರಲ್ಲಿ ಸಾಲ, ಸರ್ಕಾರನೇ ಸಾಲ. ಈಗ ಅವ್ರಿಗೆ ಸಂಬಳ ನೀಟಾಗಿ ಕೊಟ್ಟರೆ ಸರ್, ಅವ್ರು ಯಾಕೆ ಸರ್ ಈ ಥರ ಎಲ್ಲ ಸ್ಟ್ರೈಕ್ ಮಾಡ್ತಾರೆ? ಎಲ್ಲರಿಗೂ ಜನಕ್ಕೆಲ್ಲ ಪರದಾಡಂಗೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸ್ನೇಹಿತರುಗಳು ನಾವು ಬಂದರೆ ಅಡ್ಡದಾರಿ ನಾವು ಹೋಗ್ಬೇಕಾಗತ್ತೆ, ನಮ್ಮ ಹತ್ರ ಸಾಲ ಕೇಳ್ತಿದ್ದಾರೆ. ಅವ್ರಿಗೆ ಕೊಡೋಕ್ಕೆ ಪಾಪ ಸಂಬಳ ಸಾಕಾಗ್ತಿಲ್ಲ, ಜೀವನ ಮಾಡೋಕ್ಕೆ ಸಾಕಾಗ್ತಾ ಇಲ್ಲ ಸರ್. ನಮಗೆ ಸಾಲ ಇನ್ನೆಲ್ಲಿಂದ ಕೊಡ್ತಾರೆ? ಈಗ ಅವ್ರು ಬರ್ತಾ ಇದ್ದಾರೆ ಅಂದರೆ ನಾವು ಅಡ್ಡದಾರಿಲಿ ಹೋಗ್ಬೇಕಾಗತ್ತೆ. ಆ ಪರಿಸ್ಥಿತಿ K S R T C driver ಕಂಡಕ್ಟರ್ಗಳ್ದಾಗಿದೆ. ದಯಮಾಡಿ ಸರ್ಕಾರ ಇದನ್ನ ಬಗೆಹರಿಸಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ನಡ್ಕೋಬೇಕು.
ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗೋ ಥರ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ. ಷಡಾಕ್ಷರಿ, ಚಿಕ್ಕನಾಯಕನಹಳ್ಳಿ ತಾಲೂಕು.
ಸರ್, ಈಗ ನೋಡಿ, ನಮಗೆ ಹಾಸ್ಪಿಟ್ಲಿಗೆ ಹೋಗೋರು, ವಯಸ್ಸಾಗಿರೋರೆಲ್ಲ ತುಂಬ ಜನ ಇದ್ದಾರೆ ಸರ್. ತುಂಬಾ ಸಮಸ್ಯೆ ಆಗ್ತಾಯಿದೆ. ಹಿಂಗೆ ನೀವು ಏನು ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ಕಾರಕ್ಕೆ?
ಈಗ ಬೇರೆ ಕಡೆ ಒಂದು ರೈಲಿನ ವ್ಯವಸ್ಥೆ ಇದೆ ಅಥವಾ ಖಾಸಗಿ ಬಸ್ಗಳ ವ್ಯವಸ್ಥೆ ಇದೆ, ಅಂತ ಕಡೆ ಏನೋ ಸ್ವಲ್ಪ ಅಫೆಕ್ಟ್ ಆಗಲ್ಲ.
ಹಾಂ,
ಬಟ್ ಈ ಥರ ರಿಮೋಟ್ ಏರಿಯಾಗಳಲ್ಲಿ ಇಲ್ಲಿಗೆ ರೈಲಿಲ್ಲ, ಮತ್ತು ಇಲ್ಲಿಗೆ ಖಾಸಗಿ ಬಸ್ಸಿನ ಇದನ್ನು ಕೂಡ ಪರ್ಮಿಷನ್ ಕೊಡಲ್ಲ ನೀವು. ಹಾಗಾಗಿ ಬೇರೆ ಆಲ್ಟರ್ನೇಟ್ ಮಾಡಿಕೊಂಡು ಕಾರಲ್ಲಿ ಓಡಾಡೋಕ್ಕಾಗಲ್ಲ ಇವತ್ತು. ಆಗ ಅದು ಕೂಡ ತುಂಬ ದುಬಾರಿ ಆಗಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ಜಾಸ್ತಿ ಆಗಿರೋದ್ರಿಂದ ಬಾಡಿಗೆಗಳೆಲ್ಲ ಜಾಸ್ತಿ ಆಗಿದೆ. ಹಾಗಾಗಿ ತುಂಬ ಅನಾನುಕೂಲ ಆಗ್ತಾ ಇದೆ ಸಾರ್ವಜನಿಕರಿಗೆ.
ಅಲ್ಲ, ಈ ಶಕ್ತಿ ಯೋಜನೆಯಿಂದ ಏನಾದ್ರು ಸಮಸ್ಯೆ ಆಗಿದೆ ಅಂತೀರಾ ಅಂತ?
ಆ ಶಕ್ತಿ ಯೋಜನೆ ಒಂದು ರೀತಿಯಲ್ಲಿ ಅವ್ರಿಗೆ ಅನುಕೂಲ ಆಗಿರೋ ಥರ ಕಾಣ್ಬೋದು ಸರ್ಕಾರಕ್ಕೆ ಮತ್ತು ಒಂದು ಪಕ್ಷಕ್ಕೆ. ಬಟ್ ಸಾರ್ವಜನಿಕರಿಗೆ ಮತ್ತು ಶಾಲೆಗಳಿಗೆ ಹೋಗೋಂಥ ಮಕ್ಕಳಿಗೆ ಮತ್ತು ಪ್ರತಿದಿನ ಉದ್ಯೋಗಕ್ಕೆ ಹೋಗೋಂಥ ಜನಗಳಿಗೆ ತುಂಬಾ ತೊಂದರೆ ಆಗಿದೆ. ಸೊ ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕು. ಶಾಲಾ ವಿದ್ಯಾರ್ಥಿಗಳಿಗೆ ಅವರು ಉಚಿತ ಮಾಡಿದ್ರೆ ಏನೋ ಒಂದು ಬೆಲೆ ಇರ್ತಾ ಇತ್ತು. ಬಟ್ ಈ ಥರ ಅನವಶ್ಯಕವಾಗಿರೋದನ್ನ ಮಾಡಿ ಸರ್ಕಾರಕ್ಕೂ ಕೂಡ ಇದು ಮುಖಭಂಗ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಮುಂದಿನ ಕಾ ದಿನಗಳಲ್ಲಿ ತುಂಬ ಜನ ಗಂಡಸರು ಮತ್ತು ವಿದ್ಯಾರ್ಥಿಗಳು ಸರ್ಕಾರದ ವಿರುದ್ಧವಾಗಿ ಮಾತಾಡೋದು ನಾನು ಕೇಳಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಮರುಚಿಂತನೆ ಮಾಡಬೇಕು. ಆಮೇಲೆ ಎಲ್ಲರಿಗೂ ಕೂಡ ಅನುಕೂಲ ಆಗೋ ರೀತಿ ಮಾಡಬೇಕು. ಯಾರು?
ನೀವು ಶೆಟ್ಟಿಗೆರೆಗಾ?
ಶೆಟ್ಟಿಕೆರೆ.
ಬಸ್ಗಳಿಲ್ವಾ?
ಬಸ್ಗಳಿಲ್ಲ ಸರ್. ಅದೇ ನಾವೊಂದು ಅರ್ಧ ಗಂಟೆ ಆಯ್ತು ಬಂದು.
ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಿ? ಹಾಂ
ನಮ್ಮ ಮಾವರು ಫೋನ್ ಮಾಡಿದ್ವಿ, ಅಕ್ಕಿ ತರಕ್ಕೆ ಹೋಗ್ಬೇಕು.
ಹಾಂ
ನಮ್ಮ ಮಾವಂಗೆ ಫೋನ್ ಮಾಡಿದ್ವಿ, ಬರ್ತೀನಿ ಅಂತ ಹೇಳೋರು.
ಮಗು ಯಾಕೆ ಸ್ಕೂಲಿಗೆ ಕಳಿಸಿಲ್ವಲ್ಲ ಇವತ್ತು?
ಬಸ್ ಇಲ್ವಲ್ಲ ಸರ್.
ಬಸ್ಸಿಲ್ಲ ಅಂತ ಕಳಿಸಿಲ್ವಾ? ಎಲ್ಲಿಗೆ ಹೋಗ್ತಾಳೆ ಸ್ಕೂಲಿಗೆ?
ಶೆಟ್ಟಿಕೆರೆ ಸ್ಕೂಲ್ಗೆ ಹೋಗ್ತಾಳೆ.
ಇಲ್ಲಿಂದ ಅಲ್ಲಿಗೆ ಹೋಗ್ತಾರಾ? ಸರಿ, ಮೊದಲೇ ಬಸ್ಸಿನ ಸಮಸ್ಯೆ ಆಗೈತೆ ಅಂತೀರಿ.
ದೊಡ್ಡಬಿದ್ರೆ ಸರ್.
ಹೌದು, ಎಲ್ಲಿಗೆ ಹೋಗಿ ಬಂದಿದ್ರಿ?
ಸರ್, ನಾವಿಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ದೀವಿ ಸರ್. ಹ್ಞೂ ಸರ್, ಅಲ್ಲಿಂದ ಬಸ್ ಇತ್ತು, ಬೆಳಗ್ಗೆ ಒಂದು ಬಸ್ ಬಂದ್ವಿ, ಬೆಳಗ್ಗೆ ಬಂದವರು.
ಹೌದಾ, ನೀವು ಅಲ್ಲಿಂದ ಹೆಂಗೆ ಬಂದ್ರಿ? ಓ, ಬೆಳಗ್ಗೆ ಬಂದವರ ನೀವು? ಹಾಂ
ಇವಾಗ ನೋಡಿದ್ರೆ ಬಸ್ಗಳೇ ಇಲ್ಲ ಅಂತಾರೆ. ಮಗನ ಬೇರೆ ಎತ್ಕೊಂಡ್ ಬಂದಿದ್ವಿ, ಹೆಂಗೆ ಸರ್ ಹೋಗೋದು ನಾವು? ಈ ಥರ ಪ್ರಾಬ್ಲಮ್ ಆದರೆ ಸಾರ್ವಜನಿಕರಿಗೆ ಹೆಂಗೆ ಸರ್ ನಾವು ಮಾಡೋದು? ಈ ಥರ ಪ್ರಾಬ್ಲಮ್ ಮಾಡಿದ್ರೆ?
ಹಾಂ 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 ಒಟ್ಟಾರೆ ಸ್ಟ್ರೈಕ್ ಮಾಡಬಾರ್ದಿತ್ತು ಅಂತೀರಿ.
ಹೌದು ಸರ್, ಮಾಡಿದ್ರೆ ಈ ಥರ ಒಂದಿನ ಇನ್ಫಾರ್ಮೇಷನ್ ಆದ್ರೇನೋ ಪರವಾಗಿಲ್ಲ, ಕೊಡ್ದಲ್ಲೇ ಮಾಡಿಬಿಟ್ರೆ ಹೆಂಗೆ ಸರ್ ನಾವು ಮಾಡೋಕ್ಕಾಗುತ್ತೆ?
ಹಾಂ, ಇಲ್ಲ, ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಬಟ್ ನಿಮಗೆ ತಲುಪಿರಲ್ಲ ಅಷ್ಟೇ.
ಹಾಂ, ಮಾಡಬಾರ್ದು.
ಬಟ್ ಏನಂದ್ರೆ ಹಿಂಗೆ ಸರ್ಕಾರದವ್ರು ಹಿಂಗೆ ಮಾಡಬಾರ್ದು ಅಂತೀರಿ.
ಹೌದು, ತಪ್ಪು ಸರ್, ಈ ಥರ ಮಾಡೋದು ತಪ್ಪು.
ಹಾಂ ಹಾಂ
ಯಾಕಂದರೆ ನಾವು ಮಕ್ಳು ಮರಿ ಕಟ್ಕೊಂಡು ಹೋಗಿರ್ತೀವಿ, ಇವನ್ನ ಸುಧಾರ್ಸೋಕ್ಕಾಗಲ್ಲ, ನಾವು ಹೆಂಗೆ ಸರ್ ಹೋಗೋಕ್ಕಾಗುತ್ತೆ ಮತ್ತೆ ರಿಟರ್ನ್ ಊರುಗಳಿಗೆ?
ಹಾಂ ಮತ್ತು ಈಗ ಹೆಂಗೆ ಹೋಗ್ತೀರಾ?
ಅದೇ ಹೆಂಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಅದಕ್ಕೆ ಇಲ್ಲೇ ಕೂತಿ ಬಸ್ಸಲ್ಲಿ.
ಆಧಾರ್ ಕಾರ್ಡ್ ಬೇರೆ ತಂದಿದ್ದೀರಿ.
ಹೌದು, ಕಣ್ ತಂದಿದ್ದೀವಿ.
ಹಾಂ, ಮತ್ತು ಈಗ ಬಸ್ಗಳಿಲ್ಲ, ಕಡಿಮೆ ಇದೆ, ಏನೋ ಒಂದೆರಡು ಬರಬಹುದು, ವೆಯ್ಟ್ ಮಾಡಿ ಆಯಿತಾ?
ಹೌದು, Okay sir.
ಸರಿ ಸರಿ, ಖಂಡ್ ಖಂಡ್ ಖಂಡಿತ ತಪ್ಪು.
ಈ ಥರ ಮಾಡೋದು ತಪ್ಪು ಅಲ್ವಾ ಸರ್? ಈ ಥರ ಮಾಡಬಾರ್ದು. ನೋಡು, ಮಕ್ಕಳು ಮಕ್ಕಳು ಮರಿ ಎತ್ಕೊಂಬಂದಿರ್ತೀವಿ, ಅವ್ನು ಸುಧಾರ್ಸೋಕ್ಕಾಗಲ್ಲ ಏನಿಲ್ಲ, ಹೆಂಗೆ ಸರ್ ನಾವು ಮಾಡ್ಬೇಕು, ಹೆಂಗೆ ಸರ್ ಹೋಗ್ಬೇಕಾಗುತ್ತೆ ನಾವು ಇವಾಗ ಮಕ್ಳು ಮರಿ ಎತ್ಕೊಂಡು?
ಹೌದು
ಹತ್ರ ಆದರೆ ನಡ್ಕೊಂಡು ಹೋಗ್ಬೋದು, ಎಷ್ಟು ದೂರ ಇದೆ ಸರ್, ಹೋಗೋಕ್ಕಾಗಲ್ಲ ಏನಿಲ್ಲ.
ಹೌದು ಹೌದು, ಕಷ್ಟ ಆಗುತ್ತೆ. ಹೌದು ಹೌದು ಹೌದು, ಅಂದರೆ ಸಮಸ್ಯೆ ಆಗಿದೆ ಅಂತೀರಿ.
ಹ್ಞೂ ಹೌದು, ಮತ್ತೆ ಪ್ರಾಬ್ಲಮ್ ಆಗಿದೆ, ಮತ್ತೆ ಪ್ರಾಬ್ಲಮ್ ಆಗ್ದಂಗೆ ಸರಿ.
ಸರಿ ಅಮ್ಮ, ಆಯ್ತು.
ನಾವು ಕಡೆಗೆ ಹೋಗ್ಬೇಕಣ.
ತಿಪ್ಪಿಗೆ ಬಸ್ ಇಲ್ಲ, ಬಸ್ಗಳಿಲ್ಲವೇ?
ಬಸ್ಸಿಲ್ವಾ?
ಬಸ್ಗಳಿಲ್ಲ, ಗೊತ್ತಿಲ್ಲ ನಿಮಗೆ?
ಎಲ್ಲಿಗೋಗಿ ಬಸ್ಸು?
ಬಸ್ಗಳು ಬರ್ತಾ ಇಲ್ಲ, K S R T C ಬಸ್ಗಳು.
ಯಾಕೆ ನಿಲ್ಸವ್ರಾ?
ಅಯ್ಯೋ, ಸ್ಟ್ರೈಕ್ ಐತಲ್ಲ, ಗೊತ್ತಿಲ್ವಾ? ಮತ್ತೆ ಕೇಳ್ಕೊಂಬರ್ಬೇಕಲ್ವ ನೀವು?
ನಂಗೆ ಗೊತ್ತಿಲ್ಲ ಸ್ವಾಮಿ.
ಸರಿ ಸರಿ, ಆಯ್ತು. ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರ ಶುರುವಾಗಿದೆ.
ಹ್ಞೂ ಹ್ಞೂ
ಎಷ್ಟು ಬಸ್ಗಳು ಬಂದಿದ್ದಾವೆ ಇಲ್ಲಿ? ಬೆಂಗಳೂರಿಂದ ಬಂದಿದ್ದಾವ, ಹೊಸೂರಿಂದ ಬಂದಿದ್ದಾವ?
ಹೊಸದುರ್ಗ ಬೆಂಗಳೂರು ಆರು ಗಾಡಿ ಬರಬೇಕಾಗಿತ್ತು.
ಹಾಂ ಹಾಂ
ಅದರಲ್ಲಿ ಐದು ಗಾಡಿ ಬಂದರೆ ಒಂದು ಗಾಡಿ ಬಂದಿಲ್ಲ.
ಹಾಂ
ಮತ್ತು ಹೊಸದುರ್ಗ ಕಡೆಯಿಂದ ಬೆ ಇದಕ್ಕೆ ಹೋಗೋ ಬೆಂಗ್ಳೂರಿಗೆ ಹೋಗುವ ಹತ್ತು ಗಾಡಿ ಬರ್ಬೇಕಾಯ್ತು, ಐದು ಗಾಡಿ ಬಂದಿದ್ದಾವೆ, ಇನ್ನು ಐದು ಗಾಡಿ ಬಂದಿಲ್ಲ.
ಹ್ಞೂ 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 ಒಟ್ನಾಗ ಬರ್ತಾಯಿದೆ, ಒಂದೆರಡು ಬರ್ತಾಯಿದ್ದಾವೆ, ಒಂದೆರಡು ಬರ್ತವೆ.
ಬರ್ತಾ ಇದ್ದಾವೆ ಎಲ್ಲ ಡಿಪೋ ಗಾಡಿ ಒಂದೊಂದು ಎರಡೆರಡು ಇಲ್ಲಿದ್ದಾವೆ, ಬರ್ತಾ ಇದ್ದಾವೆ.
ಅದೇ ಡಿಪೋ ಗಾಡಿ ಅಷ್ಟೇ ಇದ್ದಿದ್ದವು, ಅಂದರೆ ಏನು ಅಲ್ಲೇ ನಿಲ್ಸಿರ್ತಾರಲ್ಲ ಆ ಗಾಡಿಗಳು ಮಾತ್ರ ಬರ್ತಾಯಿದ್ದಾವೆ, ಇನ್ನು ರೆಗ್ಯುಲರ್ ಓಡಾಡೋ ಬರ್ತಾಯಿಲ್ಲ.
ಹಾಂ ಹಾಂ, ಆ ಗಾಡಿಗಳೆಲ್ಲ ಆಪ್ರೇಟ್ ಆಗ್ತಾ ಇದ್ದಾವೆ. ಹಾಂ, ರೆಗ್ಯುಲರ್ ಬರ್ತಾ ಇಲ್ಲ. ಹೊಸದುರ್ಗ ಡಿಪೋದು ಯಾವೂ ಬಂದಿಲ್ಲ, ತುರುವೇಕೆರೆ ಡಿಪೋಗೂ ಎಲ್ಲ ಓಡಾಡ್ತಾ ಇದ್ದಾವೆ, ಎಲ್ಲ ಬರ್ತಾ ಇದ್ದಾವೆ.
ಹಾಂ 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 ಬೆಂಗಳೂರಿಂದ ಯಾವುದು ಬಂದಿಲ್ಲ ಗಾಡಿಗಳು?
ಬೆಂಗಳೂರಿಂದ ಯಾವೂ ಬಂದಿಲ್ಲ, ಬೆಂಗಳೂರಿಂದ ಯಾವೂ ಬಂದಿಲ್ಲ.
ಓಕೆ ಸರಿ. ಹಾಂ,
ಹೊಸದುರ್ಗದಿಂದ ಯಾವ ಒಂದು ಎರಡು ಗಾಡಿ ಹೋಗಿದ್ದಾವೆ ಅಷ್ಟೇ, ಮತ್ತಿನ್ಯಾವು ಬಂದಿಲ್ಲ.
ಸರಿ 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 ಸರ್, ಓಕೆ.